झुंड में तो सुअर आते हैं, शेर अकेला आता है। ರೌಡಿ ಸಾಮ್ರಾಜ್ಯದಲ್ಲಿ ಸಾಮ್ರಾಟನಾಗಿ ನಾನು ಮಾಡಿದೆ ಅದ್ಭುತ ಸಾಹಸ. ತುತ್ತು ಕೂಳಿಗೆ ಹವಣಿಸುವ ಬಡವರಿಗೆ ನಾ ಹಾಕುವೆ ಭದ್ರ ಬುನಾದಿ. ಆಗ ಚಿತ್ರ ಚಿತ್ರವಾಗಿರುವುದು ಸ್ವಾರ್ಥಿ ಶ್ರೀಮಂತರ ಹಾದಿ. ಬಡವರ ಭಕ್ಷಕರಾದ ಬಂಡರನ್ನು ಚಂಡಾಡುವುದೇ ಈ ಬಡ ರಕ್ಷಕನ.
ಹರಿದುಕೊಳ್ಳದಿರೋ ಹಸುಳೆ ನರಿನಾಟಿಗಳನ್ನು ನಾನೇ ಮೇಲೆಂದು.
ಗಂಡದೆ ಇದ್ರೆ ಎದೆಗೆ ಎದೆ ಕೊಟ್ಟು ನಿಲ್ಲೋ ಬಂಡ. ಹೇಡಿಯ ಹಾಗೆ ಹಿಂದೆ ಬಂದು ಪೌರುಷ ತೋರಿಸಿದ್ರು ಶಂಡ.
ಶಂಡ ಶಂಡ ನಾನಲ್ಲ, ನೀನು ಮತ್ತೊಬ್ಬರ ಮೋಸದಿಂದ ಹಣ ಲೂಟಿ ಮಾಡಿಕೊಂಡು ನೀನೊಬ್ಬ ಶಂಡ. ನೋಡಿದ್ಯಾ ರೋಷ? ಅನ್ಯಾಯವಾಗಿ ದೋಚಿದ ಹಣ ನಿನಗೆ ದಕ್ಕಲಿಲ್ಲ. ಕಷ್ಟಪಟ್ಟ ಕದ್ದ ಹಣ ಈಗ ನನ್ನ ವಶವಾಗಿದೆ. ಹೇಗೆ ಇದೆ ಈ ಹಾವ ಏಣಿಯ ಆಟ?
ಹುಚ್ಚಮರ್ಕಟ. ಆಶಿಸದಿರು ಈ ದಕ್ಕದ ರೋಷನ ಲಕ್ಷ್ಮೀ ರಾಣಿಯನ್ನು. ಈ ರೋಷನ ಮುಡಿಗೇರಿ ಕುಳಿತಿರುಳು ಸಾಮ್ರಾಜ್ಯದ ಸಿಂಹಾಸನದ ರಾಣಿಯಾಗಿ. ಅಂದಾಗ ನೀನೇಕೆ ಗಗನ ಕುಸುಮಕ್ಕೆ ಅಶ್ವ ಮಾಡ?
ಖಾಲಿ ಸುಟ್ಕೆ
<laughs> ನೀನು ಕಾರಸ್ಥಾನದ ನಾಯಕನಾಗಿರಬಹುದು, ಆದರೆ ನಾನು ರೌಡಿ ಸಾಮ್ರಾಜ್ಯದ ದೊರೆ. ನಿನ್ನಂತ ಕುಕರ್ಮಿಗಳ ಪುಂಡದೊರೆ, ನಿನ್ನಂತ ಚಂಡಕಳ್ಳರಿಂದಲೇ ಎಚ್ಚೆತ್ತು ನಿಂತಿರುನು ಈ ಪುಂಡ ಕಳ್ಳ. ಹೇಗಿದೆ ಈ ಚತುರನ ಚದುರಂಗದಾಟ?
ಜಂಬ ಕೊಚ್ಚಿಕೊಳ್ಳಿದರು ಶಂಡ. ನಿನ್ನ ಸಾಹಸವನ್ನು ಅಡಗಿಸಲು ಸಿದ್ಧನಾಗಿರುವುದು ಈ ಚಕ್ರನ ಚಕ್ರ ಇವ.
ಇದು ಸಾಹಸ ಅಲ್ಲ ಚಕ್ರ, ನಿನ್ನಂತ ಕಾಮುಕರ ಸಂಹಾರ ಮಾಡಲು ಈ ಬಡವರು ಬಿಸಿದ ಬಂಡಾಯದ ಆರಂಭ.
ಬಂಡಾಯ. ಸುಮ್ಮನೇಕೆ ಈ ಚಕ್ರನ ಅಗ್ನಿಕುಂಡದಲ್ಲಿ ಬಿದ್ದು ಸುಟ್ಟು ಕರಕಾಗುವ ಮಳ್ಳ? ಇದು ನಿನ್ನ ಬಂಡಾಯದ ಆರಂಭ ಅಲ್ಲ ರೋಷ, ಅಂತ್ಯ. ಭೂಮಿಗೆ ಭಾರವಾದ ಬಡವರ ಋಣ ಅಂತ್ಯ ಹಂತದಲ್ಲಿ ಅಳಿದು ಹೋಗಿದೆ. ಅಂದಾಗ ನಮ್ಮಂತವರ ಹಿಂದೆ ಬಾ, ನೀ ಆಗುವೆ ಕೋಟ್ಯಾಧೀಶ. ಇಂಥ ಹುಚ್ಚು ಸಾಹಸವನ್ನು ಬಿಟ್ಟು ಬಿಡು.
ನಿನ್ನಂತ ಬಂಡನ ಹಿಂದೆ ಬರಲು ನಾನೇನು ಹೇಳಿ ಅಲ್ಲ. ಕೈ ಬೀಸಿದರೆ ಕೈ ಸೇರುವುದು ಕೋಟಿ ಹಣ. ನಿನ್ನ ಕೋಟಿ ಹಣಕ್ಕೆ ಬಾಯಿ ತೆರೆಯಲು ನಾನೇನು ಷಂಡನಲ್ಲ. ನನ್ನ ಬೆಂಬಲ ಕೇಳುವ ನಿನ್ನಂತ ಬಂಡರು ಪುಂಡ ಈ ಮಿಂಡ.
ಹೇಳಿ, ನಿನ್ನಂತ ಹೇಡಿಯ ಸಾಹಸ ಕೇಳಲು ನಾನೇನು ಶತಮೂರ್ಖನಲ್ಲ. ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಈ ಕ್ಷಣದಲ್ಲೇ ಸುಟ್ಟು ಬಿಡಬಹುದು. ಆದರೆ ನೀನು ಇನ್ನು ಚಿಗುರುವ ಚಿಗುರೆ, ಸುಟ್ಟು ಕರಕಾಗಬೇಡ. ನಾವು ಹೇಳಿದಂತೆ ಕೇಳಿದರೆ ನೀನು ನಮ್ಮ ಹಾಗೆ ಗಣ್ಯ ವ್ಯಕ್ತಿ ಆಗದ್ರಲ್ಲಿ ಸಂದೇಹನೇ ಇಲ್ಲ. ಅಷ್ಟೇ ಅಲ್ಲ, ಬಡ ಹೆಣ್ಣು ಮಕ್ಕಳ ಸೌಂದರ್ಯ ರುಚಿ ನೀನು ನೋಡಬಹುದು.
ಬಾಯಿ ಬಿಗಿ ಹಿಡಿದು ಮಾತನಾಡೋ ಸೊಕ್ಕಿನ ಮಗನೇ.
ಬಡವರೆಂದು ವಾಚ್ಯ ಉಚ್ಚರಿಸಿದರೆ ಶಿರಛೇದನ ಮಾಡಬೇಕಾಗುವುದು. ಎಚ್ಚರ
ಎಚ್ಚರ! ನೀ ಅಷ್ಟೊಂದು ಸೂರನಾಗಿದ್ದರೆ ನೀನೇಕೆ ನಿನ್ನ ಅಣ್ಣ ತಮ್ಮ ತಂಗಿಯರನ್ನು ಬಿಟ್ಟು ಬೀದಿ ಬೀದಿ ತಿರುಗಾಡುತ್ತಿದೆ? ನಿನ್ನ ಅಣ್ಣ ನಿಮ್ಮ ತಂಗಿಯನ್ನು ಬಿಟ್ಟು ನಿನ್ನ ತಂಗಿ ಸೂಳೆಯಾಗಿ ಏಕೆ ತಿರುಗಾಡುತ್ತಿದ್ದಳು?
ಲೇ ಚಕ್ರ, ಇಲ್ಲಿಗೆ ಮುಗಿಯಿತು ಮಗನ ನಿನ್ನ ಜೀವನದ ಅಂತ್ಯ. ನನ್ನ ತಂಗಿಯ ಶೀಲದ ಬಗ್ಗೆ ಕೇವಲವಾಗಿ ಮಾತನಾಡಿದ ನಿನ್ನ ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ರಕ್ತವನ್ನು ಹೊಳೆಯಾಗಿ ಹರಿಸದಿದ್ದರೆ ನಾನು ಒಂದೇ ರಕ್ತಕ್ಕೆ ಹುಟ್ಟಿಲ್ಲ ಅಂತ ತಿಳಿದುಕೊಳ್ಳಲೆ ಮಗನೇ.
ಈಗ ಎಲ್ಲಿ ಹೋಯಿತು ನಿನ್ನ ಪೌರುಷ?
ಲೇಡಿ ಆಯ್ತು ಬಿಟ್ಟು ರಣರಂಗಕ್ಕೆ ಬಾರೋ, ಎದೆಗುಂಡಿಗೆ ಇದ್ದರೆ
ಸುಟ್ಟು ಹೋಗಿ ಭೂಮಿಯಿಂದ ಯಮಲೋಕಕ್ಕೆ.
ಲೇ ಧನರಾಜ, ಇಲ್ಲಿಗೆ ಮುಗಿಯಿತೆಂದು ತಿಳಿಯಬೇಡಲೇ. ಇದು ವೀರ ಕನ್ನಡ ನಾಡು. ಈ ನಾಡಿನಲ್ಲಿ ನನ್ನಂತ ಸಾಹಸಿಗಳು ಇನ್ನೂ ಬರ್ತಾರೆ ಎಂಬುದು ನೆನಪಿಟ್ಟುಕೋ. ಜೈ ಹಿಂದ್.
ಇನ್ನು ಮುಂದೆ ನಾವೇ ಈ ನಾಡಿನ ದೊರೆಗಳು. ಇನ್ನು ಮುಂದೆ ಯಾವನಿದ್ದಾನೆ ಈ ಜೋಡಿ ಹುಲಿಗಳನ್ನ ಕೆಣಕುವ ಗಂಡು?
ಸುಟ್ಟು ಹೋಯಿತು ಈಗ ಧರ್ಮದ ಬೇರು.